ದಲಿತರಿಗೆ ಮೀಸಲಿಟ್ಟಿರುವ ಸಾವಿರಾರು ಕೋಟಿ ರೂಪಾಯಿಗಳನ್ನು ಗ್ಯಾರಂಟಿ ಯೋಜನೆ ನೆಪದಲ್ಲಿ ಬೇರೆ ಯೋಜನೆಗಳಿಗೆ ಬಳಸಿಕೊಂಡು ದಲಿತರನ್ನ ನಯವಾಗಿ ವಂಚಿಸ್ತಾ ಇರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಅಂತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ ವೆಂಕಟಗಿರಿಯಯ್ಯ ಆಗ್ರಹ ವ್ಯಕ್ತಪಡಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಸ್ಸಿ, ಎಸ್ಪಿ ಮತ್ತು ಟಿಎಸ್ಪಿ ಅನುದಾನದ 25,282 ಕೋಟಿ ರೂಪಾಯಿಗಳನ್ನು ಗ್ಯಾರಂಟಿ ಯೋಜನೆಗಳಿಗೆ ವರ್ಗಾಯಿಸಿ ರಾಜ್ಯ ಸರ್ಕಾರ ದುರ್ಬಳಕೆ ಮಾಡ್ತಾ ಇದೆ ಮತ್ತು ಬಹುಕೋಟಿ ಭ್ರಷ್ಟಾಚಾರ ಪ್ರಕರಣಗಳು ನಡೆದಿದ್ದು, ಇದರ ನೈತಿಕ ಹೊಣೆಯನ್ನು ಹೊತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಅಂತ ಒತ್ತಾಯಿಸಿದರು. ಕಳೆದ ಸಾಲಿನಲ್ಲಿ 11,000 ಕೋಟಿ ಎಸ್ಸಿ, ಎಸ್ಟಿ ಮತ್ತು ಟಿಎಸ್ಪಿ ಹಣ, ಪ್ರಸ್ತುತ ಸಾಲಿನಲ್ಲಿ 14,000 ಎಸ್ಸಿ, ಎಸ್ಟಿ ಮತ್ತು ಟಿಎಸ್ಪಿ ಅನುದಾನವನ್ನು ಬೇರೆಡೆಗೆ ವರ್ಗಾವಣೆ ಮಾಡಲಾಗಿದೆ ಮತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ 187 ಕೋಟಿ ರೂಪಾಯಿ ಭ್ರಷ್ಟಾಚಾರ ನಡೆಸಿರುವುದು ಜಗಜ್ಜಾಹೀರಾಗಿದೆ ಅಂತ ದೂರಿದರು. 2013ರಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಅವರೇ ರಾಜ್ಯ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ಉಪಯೋಜನಾ ಕಾಯ್ದೆಯನ್ನು ಜಾರಿ ಮಾಡಿದ್ದಾರೆ. ಆದರೆ ಈ ಕಾಯ್ದೆಯಲ್ಲಿ ಕಲಂ 7C ಮತ್ತು ಡಿ ಸೇರಿಸುವ ಮೂಲಕ ಪರಿಶಿಷ್ಟರ ಹಣವನ್ನು ಬೇರೆ ಬೇರೆ ಯೋಜನೆಗಳಿಗೆ ವರ್ಗಾಯಿಸಿಕೊಳ್ಳುವ ಮತ್ತು ಮೀಸಲಿಟ್ಟ ಅನುದಾನವನ್ನು ವಾಪಸ್ ಪಡೆಯುವ ಅವಕಾಶ ಕಲ್ಪಿಸಿಕೊಂಡು ದಲಿತ ಸಮುದಾಯವನ್ನ ನಯವಾಗಿ ವಂಚಿಸಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ರಾಜ್ಯ ಸರ್ಕಾರ ಸಿ ಮತ್ತು ಡಿ ಹುದ್ದೆಗಳನ್ನು ನಿಲ್ಲಿಸಿ ಹೊರಗುತ್ತಿಗೆ ನೀಡುವ ಮೂಲಕ ಖಾಸಗಿ ಏಜೆನ್ಸಿಗಳ ಜೇಬು ತುಂಬಿಸ್ತಾ ಇರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜ್ಯದ ನಿರುದ್ಯೋಗಿಗಳ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ ಅಂತ ಕಿಡಿಕಾರಿದರು. ಹಾಗೆಯೇ ದಲಿತರಿಗೆ ಈ ಹೊರಗುತ್ತಿಗೆಗಳ ಹುದ್ದೆಗಳು ಸಿಗದ ಪರಿಣಾಮ ಮುಖ್ಯಮಂತ್ರಿಗಳು ಹೊರಗುತ್ತಿಗೆಯಲ್ಲಿ ಮೀಸಲಾತಿ ಜಾರಿ ಮಾಡಿ ಆದೇಶಿಸಿದ್ದಾರೆ. ಆದರೆ ಈ ಸುತ್ತೋಲೆಯಲ್ಲಿ ಹೊರಗುತ್ತಿಗೆ ನೇಮಕಾತಿ 45 ದಿನಗಳಿಗಿಂತ ಕಡಿಮೆ ಅವಧಿ ನೇಮಕಾತಿಗೆ ಅನ್ವಯಿಸುವುದಿಲ್ಲ. ಆದ ಕಾರಣ ನೌಕರಿಯಲ್ಲಿ ಹೊರಗುತ್ತಿಗೆಯನ್ನು ರದ್ದುಪಡಿಸಿ ನೇರ ನೇಮಕಾತಿ ಮಾಡಬೇಕು. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರುವ ಹಗರಣವನ್ನು ಸಿಬಿಐ ತನಿಖೆಗೆ ವಹಿಸಬೇಕು ಅಂತ ಒತ್ತಾಯಿಸಿದರು.
SCP TSP ರಾಜ್ಯ ಅಭಿವೃದ್ಧಿ ಪರಿಷತ್ ಸಭೆ ಮಾಡಿದ್ದಾರೆ. ಬಜೆಟ್ ಮಂಡನೆ ಮಾಡಿ ಈಗಾಗಲೇ 4 ತಿಂಗಳು ಕಳೆದೋಯ್ತು. 4 ತಿಂಗಳಿಂದನೂ ಕೂಡ SC/ST ಅನುದಾನವನ್ನು ಖರ್ಚು ಮಾಡಲಿಕ್ಕೆ ಒಂದು ಕ್ರಿಯಾ ಯೋಜನೆಯನ್ನು ತಯಾರು ಮಾಡಲಾರ್ದಂಥ ಈ ಆರ್ಥಿಕ ಅಶಿಸ್ತಿನ ಪರಮಾವಧಿ ಏನಿದೆ, ಮೊನ್ನೆ ಶುಕ್ರವಾರ ದಿವಸ ಈ ಪರಿಷತ್ನಲ್ಲಿ ಕ್ರಿಯಾ ಯೋಜನೆಗೆ ಅನುಮೋದನೆ ಕೊಡುವ ಒಂದು ನೆಪದ ಸಭೆಯಲ್ಲಿ 14,000 ಕೋಟಿಯನ್ನು ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊಳ್ತಕ್ಕಂಥ ತೀರ್ಮಾನವನ್ನು ಮಾಡಿದ್ದಾರೆ. ಇದು ಆಘಾತಕಾರಿಯಾದ ತೀರ್ಮಾನ. ಈ ಹಿಂದೆ 2023-24ನೇ ಸಾಲಿನಲ್ಲೂ ಕೂಡ 11,000 ಕೋಟಿಯನ್ನು ಈ ಗ್ಯಾರಂಟಿ ಯೋಜನೆಗಳಿಗೆ ವರ್ಗಾವಣೆ ಮಾಡಿದ್ದಾರೆ. ಹೀಗೆ ಈ 2 ವರ್ಷದ್ದು ಸೇರಿದರೆ 25,000 ಕೋಟಿ. ನಿಮಗೆ ಇನ್ನೊಂದು ಮಾಹಿತಿ ನಾನು ನಿಮಗೆ ಕೊಡ್ತಾ ಇದ್ದೀನಿ. SCP TSP ಕಾಯ್ದೆ ಮಾಡಲಿಕ್ಕೆ ಈ ರಾಜ್ಯದಲ್ಲಿ ದಲಿತ ಚಳುವಳಿ 1984ರಲ್ಲಿ ಕೇಂದ್ರ ಯೋಜನಾ ಆಯೋಗ ನಿರ್ದೇಶನ ಕೊಟ್ಟ ಮೇರೆಗೆ ಆ ನಿರ್ದೇಶನದಂತೆ ಒಂದು ಕಾಯ್ದೆ ಜಾರಿ ಮಾಡಿ ಅಂತ ದಲಿತ ಚಳುವಳಿ ನಿರಂತರವಾಗಿ ಹೋರಾಟ ಮಾಡಿದ ಫಲ 2013ರಲ್ಲಿ ಈ ಕಾಯ್ದೆ ಜಾರಿಗೆ ಬರುತ್ತೆ. ಈ ಕಾಯ್ದೆ ಮಾಡೋ ಉದ್ದೇಶ ಏನಂದ್ರೆ ಬಜೆಟ್ನಲ್ಲಿ 25% ಅನುದಾನವನ್ನು ಕೊಡೋದು. ಆದರೆ ಇದೇ ಸಿದ್ದರಾಮಯ್ಯನವರು ಆ ಕಾಯ್ದೆನಲ್ಲೇ 7D 7C ಸೇರಿಸಿ ಅತ್ಯಂತ ಕ್ರೂರವಾದ ಕಾಯ್ದೆಯನ್ನಾಗಿ ಪರಿಣಮಿಸ್ತಾರೆ. ಇಂಥ 7C ಮತ್ತು 7D ತೆಗಿರಿ ಅಂತೇಳಿ ನಿರಂತರವಾಗಿ ನಾವು ಹೋರಾಡಬೇಕಾದಂಥ ಪರಿಸ್ಥಿತಿಯನ್ನು ಸಿದ್ದರಾಮಯ್ಯನವರು ತಂದೊಡ್ಡೋದ್ರ ಮೂಲಕ ಆ 10 ವರ್ಷದಲ್ಲಿ ಇವತ್ತು 105 ಕೋಟಿ, 1,05,000 ಕೋಟಿ, 1,05,000 ಕೋಟಿ SC STಗಳ ಅನುದಾನ ದುರ್ಬಳಕೆ ಆಗಿದೆ. ಇದರ ನೈತಿಕ ಹೊಣೆಯನ್ನ ಸಿದ್ದರಾಮಯ್ಯನವರು ಹೊರಬೇಕು. ಅಷ್ಟೇ ಅಲ್ಲ, ಇವತ್ತೇನು ಅಧಿಕಾರದಲ್ಲಿದ್ದಾರೆ ದಲಿತ ಮಂತ್ರಿ ಶಾಸಕರುಗಳು, ವಿರೋಧ ಪಕ್ಷದಲ್ಲಿ ಏನಿದ್ದಾರೆ ದಲಿತ ಶಾಸಕರುಗಳು, ಇವರು ನೈತಿಕ ಹೊಣೆಯನ್ನು ಹೊರಬೇಕು. ಇವತ್ತು ಸಾವಿರಾರು ಕೋಟಿ ಅನುದಾನವನ್ನ ತಮ್ಮ ಸ್ವೇಚ್ಛಾಚಾರಿಯಾಗಿ ದುರ್ಬಳಕೆ ಮಾಡ್ತಾ ಇರ್ತಕ್ಕಂಥ ಈ ಸರ್ಕಾರದ ವಿರುದ್ಧ ತಿರುಗಿ ಬೀಳದೆ ಇರತಕ್ಕಂಥ ಈ ಮಂತ್ರಿ, ದಲಿತ ಮಂತ್ರಿ ಶಾಸಕರುಗಳು ಮತ್ತೆ ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಶಾಸಕರುಗಳು ಈ ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ಕೂಡ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆಗ್ರಹ ಮಾಡ್ತದೆ.
ಈ ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾಧ್ಯಕ್ಷ ಆನಂದ್, ಉಪಾಧ್ಯಕ್ಷ ಮರಂಕಯ್ಯ, ಶ್ರೀರಂಗಪಟ್ಟಣ ತಾಲೂಕು ಅಧ್ಯಕ್ಷ ಸುರೇಶ್ ಸೇರಿದಂತೆ ಇತರರು ಹಾಜರಿದ್ದರು.